ಇವರ ಬಳಿಯಲ್ಲಿವೆ 30ರಿಂದ 70 ಸಾವಿರ ಬೆಲೆಯ ಬಂಡೂರು ಕುರಿಗಳು. ಬೆಲೆ ಬಾಳುವ ಬಂಡೂರು ಕುರಿಗಳ ಗುಟ್ಟು ಬಿಟ್ಟುಕೊಟ್ಟ ಚೇತನ್.
ಈ ಥರ ಏಜ್ ಮರಿಗಳನ್ನ ನಾವು ಕನಿಷ್ಠ 25,000ದಿಂದ 50,000ದವರೆಗೂ ಕೊಡ್ತೀವಿ ಸರ್.
ಆ ಥರ ಮರಿನ?
ಈ ಥರ ಮರಿ, ಈ ಥರ ಏಜ್ ಮರಿ ಅಡಲ್ಟ್ಸ್ಗಳು ಈಟಿಗೆ ಬರೋವಂಥ ವಾರಲ್ಲಿ ಈಟಿಗೆ ತಗೊಳ್ಳೋವಂಥ ಪ್ರೆಗ್ನೆಂಟ್ ಕುರಿಗಳನ್ನ 30,000ದಿಂದ 70,000ದವರೆಗೂ ಕೊಟ್ಟಿದ್ದೀವಿ ಸರ್. ಸರ್, ಈಗ ಕುರಿಗಳು ಮೇಂಟೆನೆನ್ಸ್ ಯಾವ ರೀತಿ ಅಂತಂದರೆ ಬಿಟ್ಟು ಮೇಯಿಸ್ಬೋದು, ಇಲ್ಲ ಮನೇಲೂ ಮೇಯಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ನಾವು ಎರಡು ಥರನೂ ಮೇಂಟೈನ್ ಮಾಡ್ಕೋತೀವಿ. ಬೆಳಗ್ಗೆ ಮೇವು ತಂದು ಮಡಗಿರ್ತೀವಿ, ಮಧ್ಯಾಹ್ನ 3 ಗಂಟೆಯಿಂದ 4 ಗಂಟೆ ಒಂದು 1 ಅವರಿಂದ 2 ಅವರ್ ಹೊರಗಡೆ ಬಿಟ್ಟು ಬರ್ತೀವಿ, ಯಾಕಂದರೆ ಅವಕ್ಕೆ ಆ್ಯಕ್ಟಿವ್ನೆಸ್ ಆಗಲಿ ಅಂತ. ಅದಾದಮೇಲೆ ಸಂಜೆ ಹೊತ್ತು ಕೈ ತಿಂಡಿ ಕೊಡ್ತೀವಿ. ಕೈ ತಿಂಡಿ ಏನೇನು ಕೊಡ್ತೀವಿ ಅಂದರೆ ಹುರುಳಿ, ಜೋಳ, ಅಕ್ಕಿ, ಎಲೆಬೂಸ, ಕಡಲೆ ಒಟ್ಟು, ಹಿಂಡಿ ಮಿಕ್ಸ್ ಮಾಡಿ ಮಡಿಕೊಂಡಿರ್ತೀವಿ. ಒಂದು ಖರ್ಚು ಅನ್ನೋದಕ್ಕಿಂತ ನಮಗೆ ಆದಾಯ ಬರೋದ್ರಿಂದ ನಾವು ಖರ್ಚು ಮಾಡಲೇಬೇಕು. ಈಗ ನಾವೇನು ಮರಿನ ಬರೀ 5 ರೂಪಾಯಿ 6 ರೂಪಾಯಿ ಕೊಡ್ತಲ್ಲ, ಮಿನಿಮಮ್ 12ರಿಂದ 15 ಸಾವಿರ ಕೊಟ್ಟಾಗ ಈ ಕುರಿ ಹಾಲು ಮರಿಗೆ ಹಾಲು ಕುಡಿಸ್ಲೇಬೇಕಂದ್ರೆ ನಾವು ಖರ್ಚು ಮಾಡಲೇಬೇಕು. ಕನಿಷ್ಠ ಅಂದರೂ ಬಂಡೂರು ಕುರಿಗೆ ಒಂದು ಕುರಿಗೆ 1ರಿಂದ 1.5 ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಸರ್ ತಿಂಗಳಿಗೆ. ಒಂದು ಮಿನಿಮಮ್ ಅಂತಂದರೆ ಈ 30 ಕುರಿಯಿಂದ 5 ಕುರಿ ಖರ್ಚು ಕಳೆದು ಹಾಕಿದ್ರೆ ಇನ್ನು 25 ಕುರಿ ದುಡ್ಡು ಉಳ್ಕೋತದೆ, ಏನು ತೊಂದರೆ ಇಲ್ಲ ಸರ್.
ವರ್ಷಕ್ಕೆ ಒಂದು 4.5 ಲಕ್ಷ 5 ಲಕ್ಷ ಬರುತ್ತೆ
ಸರ್. ಮಿನಿಮಮ್ 30 ಕುರಿ ಇತ್ತು ಅಂದರೆ ಒಂದು 4 ಲಕ್ಷ ರೂಪಾಯಿ ಆದಾಯ ಬರುತ್ತೆ ಸರ್. ಸರ್, ಆದಾಯ ಏನು ಅಂತಂದ್ರೆ ನಾವು ಯಾವ ರೀತಿ ಈಗ ಎಲ್ಲ ಹೇಳ್ತಾರೆ ಟೈಮ್ ಟು ಟೈಮ್ ವ್ಯಾಕ್ಸಿನ್ ಮಾಡಿಸ್ಕೊಳ್ಳಿ, ಕಾಯಿಲೆ ಬರುತ್ತೆ ಅಂತ. ಒಂದು ಮಾಡಿಸ್ಲೇಬೇಕೆ ಅಂತಂದರೆ ಹೊರ್ಗಡೆಯಿಂದ ತಂದು ಬಿಡ್ತಾರೆ, ಇಲ್ಲ ಅಂತಂದರೆ ಬಯಲು ಮೇಯ್ಸೋರು ಈಗ ಅಂತಂದರೆ ಹಿಂಡಿಂಡಾಗಿ ಬರ್ತಾರೆ, ಅವರೆಲ್ಲ ಬಂದು ಅವ್ರ ಹತ್ರ ಇರೋ ಕಾಯಿಲೆನೆಲ್ಲ ಊರು ತುಂಬ ಹಬ್ಸ್ಬಿಟ್ಟು ಹೋಗಿರ್ತಾರೆ. ಆ ಟೈಮಿಗೆ ನಾವು ವ್ಯಾಕ್ಸಿನ್ ಮಾಡಿಸ್ಕೊಳ್ಳೇಬೇಕು. ಇಲ್ಲ ಹೊರ್ಗಡೆ ಬಿಟ್ಟು ಮೇಯ್ಸಲ್ಲ, ಬರೀ ಮನೆ ಒಳಗೆ ಮೇಯಿಸ್ತೀವಿ ಅಂತಂದರೆ ವ್ಯಾಕ್ಸಿನ್ ಏನು ಬೇಕಾಗಿರಲ್ಲ. ಹೊರ್ಗಡೆ ನಾವು ಯಾವುದು ತರಲ್ಲ, ಬರೀ ನಾವು ಕೊಡ್ತೀವಿ ಅನ್ನೋದು ಬಿಟ್ಟರೆ ನಮಗೇನು ವ್ಯಾಕ್ಸಿನ್ ಬೇಕಾಗಿಲ್ಲ ಸರ್. ಮತ್ತೊಂದೇನು ಅಂತಂದರೆ ಈಗ ನಮ್ಮ ಹತ್ರ ಬಂದು ಮರಿಗಳು ಕೇಳ್ತಾರೆ, ಮರಿಗಳಿಗೆ ಈ ಥರ ಡಿಸೈನ್ ಕೇಳ್ತಾರೆ. ಡಿಸೈನ್ ಏನು ಅಂತಂದರೆ ಈಗ ಇದು ಬಂದು ಝೀರೋ ಕಟಿಂಗ್ ಅಂತ ಹೇಳ್ತೀವಿ. ಝೀರೋ ಕಟಿಂಗ್ ಅಂತಂದರೆ ಕುರಿ ಕಾಡಿಗೆ ಹೋಗೋದ್ರಿಂದ ನಾವು ನುಣ್ಣಗೆ ಕಟ್ ಮಾಡ್ತೀವಿ. ಏನಕ್ಕೆ ಅಂದರೆ ಈಗ ಎಲ್ಲೋ ಬಿಟ್ಕೊಂಡು ಹೋದ್ವಿ, ಮಳೆ ಬರೋ ಚಾನ್ಸಸ್ ಇತ್ತು ಅಂತಂದಾಗ ಮನೆಗೆ ಬಂದಾಗ ಆರಲ್ಲ ಬೇಗ. ಈ ಥರ ಏನಕ್ಕೆ ಕಟಿಂಗ್ ಮಾಡಿಸ್ತೀವಿ ಅಂದರೆ ಒಂದು ಸೇಲಿಂಗ್ ಪರ್ಪಸ್ಗೆ ಮಾಡ್ಕೋತೀವಿ. ಮತ್ತು ಮರಿ ಮೆಜಾರಿಟಿ ಈಗ ಕ್ರಾಸು ಮತ್ತು ಫಲ ಹಾಕೋ ಗಂಟನೂ ಈ ಥರ ಕಟಿಂಗ್ ಮಾಡಿಸ್ತೀವಿ. ಅಕಸ್ಮಾತು ಇದನ್ನು ಪ್ರೆಗ್ನೆಂಟಾಗಿ ಮರಿ ಆಗ್ತಂದ್ರೆ ನೆಕ್ಸ್ಟ್ ಟೈಮ್ಗೆ ಜೀರೋ ಕಟಿಂಗ್ ಮಾಡ್ತೀವಿ. ಮೇನಾಗಿ ಪ್ರಿಫರ್ ಅಂತಂದರೆ ಕಾಲಲ್ಲಿ ಇಷ್ಟು ಬಿಟ್ಕೊ ಕೂದಲು ಕಟ್ ಮಾಡ್ಕೋತೀವಿ. ಈಗ ನಮ್ಮ ಹತ್ರ ತಗೊಂಡೋದವರು ಈ ಥರ ಕಟಿಂಗ್ ಮಾಡಿದವರು ಸಿಗ್ತಾ ಅಂದಾಗ ನುಣ್ಣಗೆ ಜೀರೋ ಕಟಿಂಗ್ ಮಾಡಿಬಿಡ್ತಾರೆ. ಜೀರೋ ಕಟಿಂಗ್ ಮಾಡಿದಾಗ ನಾವು ಅದನ್ನು ಕ್ವಾಲಿಟಿ ಯಾವ ರೀತಿ ಫ್ಯೂಚರ್ಸ್ ಯೂಸ್ ಮಾಡ್ತೀವಿ ಅಂತಂದರೆ ಫಸ್ಟು ಬಂದು ಫರ್ರೆ. ಒಂದು ಜನಕ್ಕೆ ಹೇಳೋದೇನು ಅಂತಂದಾಗ ಕಟ್ ಮಾಡೋದನ್ನ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಿ ಕೂದಲನ್ನ. ಈಗ ಇದನ್ನ ನಾವು ಡಿಸೈನ್ ಕಟಿಂಗ್ ಮಾಡಿಸಿದೀವಿ, ಅಕಸ್ಮಾತ್ ಯಾರು ಬಂದರೆ ಸೇಲ್ ಮಾಡೋಕ್ಕೂ ರೆಡಿ, ಇಲ್ಲ ಮನೇಲಿ ಮಡಿಕೊಳ್ಳೋಕಾರು ರೆಡಿ. ಇದನ್ನ ಜೀರೋ ಕಟಿಂಗ್ ಮಾಡಿದ್ದೀವಿ ನಾವು, ಇದು ಕೊಡಲ್ಲ. ಏನಕ್ಕೆ ಅಂದರೆ ಪ್ರೆಗ್ನೆಂಟ್ ಏಜು.
ಈಗ ಆಲ್ರೆಡಿ ಇದು ಎರಡನೇ ಬ್ಯಾಚ್ ಮರಿ ಆಗ್ತಾ ಇರೋದು. ಈಗ ಫಸ್ಟು ಫಲ ಆಗಿತ್ತು, ಒಂದು ಗಂಡು ಮರಿ ಹಾಕಿತ್ತು, 16,000 ರೂಪಾಯಿಗೆ ಮರಿ ಮಾರಿದ್ದೀವಿ. ಈ ಸತಿನೂ ಒಂದು ಗಂಡೋ ಹೆಣ್ಣು ಹಾಕಿದ್ರೆ ಕನಿಷ್ಠ ಒಂದು 12ರಿಂದ 15 ಸಾವಿರ ರೂಪಾಯಿಗಾದ್ರು ಮರಿ ಮಾರ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಏಜ್ ಮರಿಗಳನ್ನ ನಾವು ಕನಿಷ್ಠ 25,000ದಿಂದ 50,000ದವರೆಗೂ ಕೊಡ್ತೀವಿ ಸರ್.
ಆ ಥರ ಮರಿನ?
ಈ ಥರ ಮರಿ, ಈ ಥರ ಏಜ್ ಮರಿ ಅಡಲ್ಟ್ಸ್ಗಳು ಈಟಿಗೆ ಬರೋವಂಥ ವಾರಲ್ಲಿ ಈಟಿಗೆ ತಗೊಳ್ಳೋವಂಥ ವಾರಲ್ಲಿ. ಪ್ರೆಗ್ನೆಂಟ್ ಕುರಿಗಳನ್ನ 30,000ದಿಂದ 70,000ದವರೆಗೂ ಕೊಟ್ಟಿದ್ದೀವಿ ಸರ್. ಮತ್ತು ಇನ್ನೊಂದೇನು ಅಂತಂದರೆ, ಇದು ಬಂದು ಕಟಿಂಗ್ ಸ್ಟೈಲ್ ಬಂದು ನಾವು ಹೆಬ್ಬುಲಿ ಅಂತ ಈಗ ಪ್ರಿಫರ್ ಮಾಡ್ಕೊಂಡಿರೋ ಜನ ಎಲ್ಲರೂ ಹೆಬ್ಬುಲಿ ಕಟಿಂಗ್, ಹೆಬ್ಬುಲಿ ಕಟಿಂಗ್ ಆಗಿರಬೇಕು ಅಂತ. ಕಟಿಂಗ್ ಲೆಕ್ಕಾಚಾರಕ್ಕೆ ಬಂದರೆ ಸರ್, ಎವ್ರಿ 6 ಮಂತ್ ಒಂದು ಬ್ಯಾಚ್ ಕಟಿಂಗು. ಈ ಸತಿ ಜನವರಿಗೆ ಮಾರಿದ್ರೆ 6ನೇ ತಿಂಗಳು ಕಟಿಂಗ್. ಬೇಸಿಗೆಗಾಲಕ್ಕೆ ಕುರಿ ಮೈ ಬಿಸಿಲು ಒಣ ಬಿಸಿಲಿಗೆ ಬೀಳಬಾರ್ದು ಅಂತ ಏನು ಮಾಡ್ತೀವಿ, ಪಡ್ಡೆಗಳಿಗೆ ಕಟ್ ಮಾಡಿಬಿಟ್ಟು ಮೇಲೆ ಕಾವಿ ಹಾಕ್ಬಿಡ್ತೀವಿ, ಬೇಸಿಗೆ ತಡ್ಕೋತವೆ. ಮಳೆಗಾಲದಲ್ಲಿ ಕುರಿ ಮಳೇಲಿ ನೆಂದು ಮೈ ಆರಲ್ಲ ಅಂದ್ಬಿಟ್ಟು ಒಂದು ಕಟಿಂಗ್ ಮಾಡ್ತೀವಿ. ಅದಕ್ಕೋಸ್ಕರ ಕುರಿ ಕೂದಲು ಕಟ್ ಮಾಡೋದು. ಮತ್ತು ಕುರಿ ಕೂದಲು ಕಟ್ ಮಾಡಿದಷ್ಟು ನಿಮಗೆ ಡೆವಲಪ್ಮೆಂಟ್ ಬರ್ತವೆ ಮತ್ತು ಆ್ಯಕ್ಟಿವ್ನೆಸ್ ಕಾಣ್ತವೆ ಸರ್. ಈಗ ಅಕಸ್ಮಾತು ಈಗ ಮನೇಲಿ ಕೋಳಿಗಳು ಇರ್ತವೆ, ಕೋಳಿ ಏನು ಸೇರ್ಕೊಳ್ಳೋಕೆ ಒಳ್ಳೆ ಗೂಡು, ಅದಕ್ಕೆ ಕೂದಲು ಕಟ್ ಮಾಡಿಲ್ಲ ಅಂತಂದಾಗ ಅದಕ್ಕೆ ನಾವೇನು ಮಾಡ್ತೀವಿ, ಕೂದಲ ಉಣ್ಣೆ ತೆಗಿಸ್ತಾ ಇರ್ತೀವಿ. ಈಗ ಕೋಳಿಗಳವೆ, ಕೋಳಿ ಏನನ್ನ ನಾವು ಇಟ್ಕೊಂಡು ಕುಕ್ಕಕ್ಕಾಗಲ್ಲ, ಕುರಿಗೂ ಏನು ಹಚ್ಚಿದಾಗ ಅದಕ್ಕೇನು ಮಾಡ್ತೀವಿ, ವರ್ಷದಲ್ಲಿ 2ರಿಂದ 3 ಸತಿ ಕಟಿಂಗ್ ಮಾಡಿಸ್ತೀವಿ. ಇನ್ನು ಕುರಿ ಮರಿಯ ತೊಳೆಯೋ ವಿಚಾರಕ್ಕೆ ಬಂದಾಗ ಸರ್, ಮಳೆ ಈಗ ಆಲ್ರೆಡಿ ಮಳೆ ಬೀಳ್ತು, ಮಳೆ ಬಿದ್ದಾಗ ನಮ್ಮ ಕಡೆ ಸೈಡೆಲ್ಲ ಕುರಿ ತೊಳಿತೀವಿ. ಕುರಿ ಅಂಟಾಗಿರಲಿ, ಇಲ್ಲ ಕೊಳೆ ಆಗಿರಲಿ, ಇಲ್ಲ ಏನಾದ್ರು ಇರಲಿ, ಅದೊಂದು ಹಳೆ ಪದ್ಧತಿ. ತೊಳೆಯೋದು ಇದೇ ಇದೇ ಟೈಮಲ್ಲಿ ತೊಳಿಬೇಕು ಏನು ಅಂತ ಏನಿಲ್ಲ. ಹಂಗನ್ಕೊಂಡು ನಾವು ಎವ್ರಿ ಮಂತ್ ತೊಳಿತಾ ಇರಬಾರ್ದು. ಮರಿ ಅಂಟಲ್ಲಿದ್ದಾಗ ಡೆವಲಪ್ಮೆಂಟ್ ಬೇಗ ಬರ್ತವೆ, ನೀರಿಗೆ ಹಾಕಿದಾಗ ಪುಸ್ತಕಗಳೇ ಆಗೋಯ್ತದೆ. ಆ ಥರ ಆಗಬಾರ್ದು. ತೊಳೆದು ಯಾವಾಗ ಅಂದರೆ ಎವ್ರಿ ಒಟ್ನಲ್ಲಿ ವರ್ಷದಲ್ಲಿ ಒಂದು 5ರಿಂದ 6 ಸತಿ ಕುರಿ ತೊಳ್ಕೊತೀವಿ ಸರ್, 2 ತಿಂಗ್ಳಿಗೆ ಒಂದು ಟೈಮ್.
ಅಂದರೆ ಆರೋಗ್ಯವಾಗಿರ್ತವೆ.
ಆರೋಗ್ಯವಾಗಿರ್ತವೆ. ಈಗ ಕುರಿ ಅಪಾರ ಗಲೀಜಾದಾಗ ಅವಕ್ಕೆ ತೀಟೆ ಮೈ ಉಜ್ಜಕ್ಕೆ ಶುರು ಮಾಡ್ತವೆ, ಮೈ ಬೆವರು ಅಂಟಂಟೆ ಇರುತ್ತಲ್ಲ, ಆ ಉಜ್ಜಕ್ಕೆ ಶುರು ಮಾಡಿದಾಗ ನೀರಿಗೆ ಹಾಕ್ತೀವಿ. ನೀರಿಗೆ ಯಾವಾಗ ಹಾಕ್ತೀವಿ ಅಂದ್ರೆ ಆ ತಿಂಗಳಲ್ಲಿ ಮಳೆ ಬಂದೇ ಬರುತ್ತೆ. ಈಗ ಆಲ್ರೆಡಿ ಮಳೆ ಬಂತು, ಈಗ ಕುರಿ ಎಲ್ಲ ಕುಯ್ಲಾಗಿ ಎಲ್ಲ ಅಂಟಾಗಿತ್ತು ಅಂದ್ಬಿಟ್ಟು ಕುರಿ ತೊಳೆದಿದ್ದೀವಿ, ಏನು ಪ್ರಾಬ್ಲಮ್ ಏನಿಲ್ಲ.